ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಶಿವಕುಮಾರ್. ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅಣ್ಣ, ಏನ್ ನೆಮ್ಮದಿಯಾಗಿರ್ಬೇಕು?
ಹಂಗಲ್ಲ ಕಣೋ, ಇದ್ರೆ ನೆಮ್ಮದಿಯಾಗಿರ್ಬೇಕು. ಸ್ವಲ್ಪ ಈ ವಿಡಿಯೋ ನೋಡ್ಕೊಂಬ. ಈ ವಿಡಿಯೋ ನೋಡ್ದಿಯಲ್ಲ, ಏನು ಅರ್ಥ ಆಯ್ತು ನಿನಗೆ?
ಏನಿಲ್ಲ.
ಅಂದರೆ ಅದರಲ್ಲೊಂದು ಪಾಠ ಇದೆ.
ಪಾಠನಾ? ಏನ್ ಪಾಠ?
ಅದರಲ್ಲಿ ಜೀವನಕ್ಕೆ ಅಂತ ಜೀವನ ಪಾಠ ಇದೆ.
ಅದ್ರಲ್ಲಿ ಏನ್ ಪಾಠ ಇದೆ ಅಣ್ಣ?
ನೋಡಮ್ಮ, ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿದೆ ಅಲ್ವಾ ನೀನು? ಅದರಲ್ಲಿ ಏನು ಬಂತು? ಪಾರಿವಾಳಗಳಿತ್ತು, ಮತ್ತು ಅದಕ್ಕೆ ಬೇಕಾದಂಥ ಧಾನ್ಯಗಳಿತ್ತು ಅದರಲ್ಲಿ, ಹೌದಲ್ವಾ? ಪಾರಿವಾಳಗಳನ್ನು ಮನುಷ್ಯರಿಗೆ ಹೋಲಿಸಿದ್ರೆ, ಧಾನ್ಯಗಳನ್ನು ಅವಕಾಶಗಳಿಗೆ ಹೋಲಿಸಿದ್ರೆ ಏನು ಅರ್ಥ ಮಾಡ್ಕೋತೀವಿ ನಾವು ಅಂತ ಹೇಳಿದ್ರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಅವಕಾಶಗಳು ಸಮಾನವಾಗಿದೆ ಅಂತ ಬರುತ್ತೆ. ಸೊ ಅದನ್ನೇ ನಾನು ಹೇಳಿದ್ದು, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಲೈಫಲ್ಲಿ ಆಪರ್ಚುನಿಟಿಗಳಿರುತ್ತೆ, ಎಲ್ಲರಿಗೂ ಜೀವನ ಒಂದೇ ಅಂತ. ಅದು ಜೀವನ ಪಾಠ ಆ ಒಂದು ವಿಡಿಯೋನಲ್ಲಿ ಇರುವಂಥದ್ದು.
ಆ ಜೀವನ ಎಲ್ಲರಿಗೂ ಹೆಂಗ್ ಒಂದೇ?
ನೋಡಮ್ಮ, ನೀನು ಆ ವಿಡಿಯೋದಲ್ಲಿ ನೋಡಿದಾಗ ಏನನ್ನಿಸ್ತು ನಿನಗೆ? ಪಾರಿವಾಳಗಳಿತ್ತು, ಅವಕಾಶಗಳಿತ್ತು ಅಲ್ವಾ? ಅದು ಒಂದೇ. ಹಾಗಾದ್ರೆ ಜೀವನ ಹೇಗೆ ಒಂದೇ ಅಂತಂದ್ರೆ, ಇಲ್ಲಿ ಜೀವನ ಒಂದೇ, ಆದ್ರೆ ಜನ ಬದುಕ್ತಾ ಇರೋ ರೀತಿ ಬೇರೆ ಅಷ್ಟೇ ಆಗಿದೆ. ಯಾಕೆ ಒಂದೇ ಅಂತ ಹೇಳಿದ್ರೆ, ಉದಾಹರಣೆಗೆ ನೆಮ್ಮದಿ ಬೇಕೆಲ್ಲರಿಗೂ ಅಲ್ವಾ? ನೆಮ್ಮದಿ ಆಗಿರ್ಬೇಕು ಮೊದಲನೇದು. ಮತ್ತೆ ಎಲ್ಲರಿಗೂ ಹಶ್ವಾಗುತ್ತೆ, ಹಶ್ವಾಗೇ ಆಗುತ್ತೆ. ಮತ್ತೆ ಎಲ್ಲರಿಗೂ ನಿದ್ದೆ ಬೇಕು, ಎಲ್ಲರಿಗೂ ಹಣ ಬೇಕು, ಎಲ್ಲರಿಗೂ ಖುಷಿ ಬೇಕು. ಎಲ್ಲರ ಜೀವನದಲ್ಲೂ ನೋವು ಇದ್ದಿರ್ತದೆ, ಏಳು ಬೀಳುಗಳು ಇದ್ದೇ ಇರುತ್ತಲ್ವಾ? ಇದು ಎಲ್ಲರಿಗೂ ಕಾಮನ್ ತಾನೆ. ಸೊ ಅದಕ್ಕೆ ಹೇಳಿದ್ ನಾನು, ಜೀವನ ಎಲ್ಲರಿಗೂ ಒಂದೇ, ಆದ್ರೆ ಬದುಕೋ ರೀತಿ ಬೇರೆ ಬೇರೆ ಅಂತ.
ಹೌದು, ಎಲ್ಲರಿಗೂ ಒಂದೇ, ಆದ್ರೆ ಈಕ್ವಾಲಿಟಿ ಯಾಕೆ ಎಲ್ಲರಿಗೂ ಇಲ್ಲ?
ನೋಡಮ್ಮ, ಈಕ್ವಾಲಿಟಿ ಅನ್ನೋದು ಪ್ರತಿಯೊಬ್ಬರಿಗೂ ಇದೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕೆ ಅಂತ ಹೇಳಿದ್ರೆ, ಭಗವಂತ ಎಲ್ಲರನ್ನೂ ಬೇರೆ ಬೇರೆ ಭೂಮಿಗಳಲ್ಲಿ ಸೃಷ್ಟಿಸಿಲ್ಲ, ಒಂದೇ ಭೂಮಿನಲ್ಲೇ ಸೃಷ್ಟಿಸಿರೋದು. ಹಾಗಾಗಿ ಎಲ್ಲರಿಗೂ ಈಕ್ವಾಲಿಟಿ ಇದ್ದೇ ಇದೆ ಅಲ್ಲಿ. ಒಂದು ನಾನು ಮೊದಲೇ ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಅವಕಾಶಗಳಿದೆ, ಆದ್ರೆ ಬದುಕೋ ರೀತಿ ಬೇರೆ ಬೇರೆ ಅಂತ ಹೇಳ್ದೆ, ಹೌದಲ್ವಾ? ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಮನುಷ್ಯ ತನ್ನ ಸ್ವಾರ್ಥದಿಂದ ಬೇರೆಯವರ ಜೀವನದಲ್ಲಿ ಆಟ ಆಡಕ್ ಪ್ರಯತ್ನ ಪಡ್ತಾನೆ. ಅಂದ್ರೆ ಬೇರೆಯವ್ರ ಜೀವನದಲ್ಲಿ ಕಡ್ಡಿ ಅಳಾಡ್ಸೋದು, ಬೇರೆಯವ್ರ ಜೀವನದಲ್ಲಿ ಸಮಸ್ಯೆಗಳನ್ನ ತಂದು ಹಾಕೋದು, ಹಾಗೆ ಅವನ್ ಹಿಂಗೆ, ಅವಳು ಹಿಂಗೆ, ಇವ್ರ ಹಿಂಗೆ, ಈ ಹಿಂಗೆ ಹಿಂಗೆಗಳ ಹಿಂದೆ ಹೋಗ್ಬಿಟ್ಟು ಬೇರೆಯವ್ರ ಜೀವನದಲ್ಲಿ ಎಷ್ಟೊಂದು ಸಮಸ್ಯೆಗಳನ್ನ ತಂದು ಹೆಂಗಾಗ್ತಾರೆ ಅಂತ ಹೇಳಿದ್ರೆ, ಎಷ್ಟೋ ಸಂದರ್ಭಗಳಲ್ಲಿ ಆ ವ್ಯಕ್ತಿ ಡಿಪ್ರೆಷನ್ಗೆ ಹೋಗೋದು ಹೌದು, ಮತ್ತೆ ಕೆಲಸ ಕಳ್ಕೊಳ್ಳೋದು ಹೌದು, ಈ ರೀತಿ ಎಲ್ಲ ಸಮಸ್ಯೆಗಳಿಗಾಗತ್ತೆ. ಅದಕ್ಕೆ ಮನುಷ್ಯನ ಸ್ವಾರ್ಥನೇ ಮೇನ್ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ನಾವು ಈಕ್ವಾಲಿಟಿ ಕಾಣಿಸ್ತಾ ಇಲ್ಲ, ಬಟ್ ಭಗವಂತ ಸೃಷ್ಟಿಸಿರೋದ್ರಲ್ಲಿ ಈಕ್ವಾಲಿಟಿ ಪ್ರತಿಯೊಬ್ಬರಿಗೂ ಇದ್ದೇ ಇದೆ ಅಂತ ಹೇಳ್ತೀನಿ ನಾನು.
ಹ್ಞೂ ಅಣ್ಣ, ಹೌದು. ಕಷ್ಟ ಬಂದ್ರೆ ಹೆಂಗೆ ಎದುರ್ಸೋದು?
ನೋಡಮ್ಮ, ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ, ಕಷ್ಟ ಬಂದ್ರೆ ಹೆಂಗ್ ಎದುರಿಸೋದು ಅಂತಂದ್ರೆ, ಅದು ಸಿಂಪಲ್ ಆಗಿ ನಾನು ಮೊದಲೇ ಹೇಳ್ದೆ, ಪ್ರತಿಯೊಬ್ಬರ ಜೀವನನೂ ತುಂಬಾ ಸಿಂಪಲ್, ಅದನ್ನ ನಾವುಗಳೇ ಕಾಂಪ್ಲಿಕೇಟ್ ಮಾಡ್ಕೊಂಡಿರೋದು. ಯಾಕೆ ಅಂತ ಹೇಳಿದ್ರೆ, ಕಷ್ಟ ಬಂತು ಅಂತ ಇಟ್ಕೊಳ್ಳಿ, ಉದಾಹರಣೆಗೆ ಕೆಲಸ ಹೋಯ್ತು ಅಂತ ಅನ್ಕೊಳ್ಳೋಣ. ಕೆಲಸ ಹೋಯ್ತು ಅಂದ ತಕ್ಷಣ ನಮ್ಮ ಮನ್ಸಲ್ಲಿ ಬರೋದೇನು ಅಂತ ಹೇಳಿದ್ರೆ, ಕೆಲಸ ಯಾಕಪ್ಪ ಹೋಯ್ತು ಅಂತ ಯೋಚನೆ ಬರಲ್ಲ. ನಾಳೆ ನಾನು EMI ಹೆಂಗ್ ಕಟ್ಲಿ, ನನ್ನ ಮನೆ ಹೇಗ್ ನಡೆಸ್ಲಿ, ಅಥವಾ ನನ್ನ ಮಕ್ಕಳ ಫೀಸ್ ಹೇಗ್ ಕಟ್ಲಿ, ನನ್ನ ಜೀವನ ಹೇಗ್ ನಡೆಸ್ಲಿ, ಇಲ್ಲ ನಮ್ಮ ತಾಯಿಗೆ ಆರೋಗ್ಯ ಕೆಟ್ಟಿದೆ, ಇಲ್ಲ ನಮ್ಮ ತಂದೆಗೆ ಆರೋಗ್ಯ ಕೊಟ್ಟಿದೆ, ಮನೇಲಿ ಯಾರೋ ಆರೋಗ್ಯ ತಪ್ಪಿರೋರು ಇರ್ತಾರೆ, ಈ ಆಲೋಚನೆಗಳಲ್ಲೇ ಬಂದ್ಬಿಡುತ್ತೆ. ಆ ಎಷ್ಟೋ ಸಂದರ್ಭಗಳಲ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಮಾಡಿಲ್ದೇ ಇರೋ ತಪ್ಪಿಗೂ ತಲೆ ಬಾಗ್ಬಿಟ್ಟು ಅದೇ ಜಾಗದಲ್ಲಿ ಕೊಳಿತಾ ಇರ್ತೀವಿ ನಾವು. ಆದ್ರೆ ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಆ ಕಂಫರ್ಟ್ ಝೋನ್ ಅಂತ ಮಾಡ್ಕೊಂಡಿರ್ತೀವಲ್ಲ ನಾವು, ಆ ಕಂಫರ್ಟ್ ಝೋನ್ ಇಂದ ಹೊರಗಡೆ ಬಂದ್ ನೋಡಿ, ನಿಮ್ಗೆ ಬೇಕಾದಷ್ಟು ಅವಕಾಶಗಳಿದೆ. ಅದನ್ನೇ ನಾನು ವಿಡಿಯೋ ನೋಡಿದ್ರಲ್ವಾ, ಅಷ್ಟೊಂದು ಅವಕಾಶಗಳಿತ್ತು, ಯಾವ್ದನ್ನ ಬೇಕಾದ್ರೆ ಆಯ್ಕೋಬೋದಾಗಿತ್ತು. ಪಾರಿವಾಳಗಳು ಅವಕ್ಕೆ ಏನ್ ಇಷ್ಟ ಆಯ್ತು ಅದನ್ನೇ ಆಯ್ಕೆ ಮಾಡ್ಕೊಳ್ತಾ ಇತ್ತಲ್ವಾ. ಅದೇ ರೀತಿ ಮನುಷ್ಯನು ಅಷ್ಟೇ, ಯಾವತ್ತೂ ತನ್ನ ಸೆಲ್ಫ್ ರೆಸ್ಪೆಕ್ಟ್ ಅನ್ನ ಬಿಡ್ದೇನೆ ಅವನು ಹೊರಗ್ ಬಂದು, ಅಂದ್ರೆ ಅವನು ಹಾಕೊಂಡಿರೋ ಚೌಕಟ್ಟು ಏನ್ ಹಾಕೋಬಿಡ್ತಾನಲ್ಲ, ಆ ಚೌಕಟ್ಟಿಂದ ಹೊರಗ್ ಬಂದು ನೋಡಿದ್ರೆ ಅದಕ್ಕಿಂತ ಇನ್ನೊಂದು ನಿರ್ಧಾರ ಇಲ್ಲ. ಸೊ ಹಂಗಾಗಿ ಯಾವುದೇ ಸಂದರ್ಭದಲ್ಲಿ ಕಷ್ಟ ಬಂದ್ರು ಸೆಲ್ಫ್ ರೆಸ್ಪೆಕ್ಟ್ನ ಮಾತ್ರ ಬಿಡಬಾರ್ದು. ಸೆಲ್ಫ್ ರೆಸ್ಪೆಕ್ಟ್ನ ಬಿಡದೆ ನೀವು ಹೊರಗ್ ಬಂದು ನೀವು ಮಾಡ್ತೀರಾ ಅಂತ ಹೇಳಿದ್ರೆ ತುಂಬಾನೇ ಅವಕಾಶಗಳಿದೆ. ಎಕ್ಸಾಂಪಲ್ಲು, ಇವಾಗ ಟೀಚರು ಎಷ್ಟೊಂದು ಸಂದರ್ಭಗಳಲ್ಲಿ ನೀವು ಯೋಚನೆ ಮಾಡ್ತಿರ್ತೀರಾ, ನಾಳೆ ನನಗೆ ಕೆಲಸ ಇಲ್ಲ ಅಂತಂದ್ರೆ ಏನು ಅಂತ. ಬಟ್ ನಾಳೆ ಕೆಲಸ ಇಲ್ಲ ಅಂತಂದ್ರೆ ಎಸ್ ಅಂತ ಹೇಳ್ಬಿಟ್ಟು ಒಂದು thank you ಹೇಳ್ಬಿಟ್ಟು ಹೊರಗೆ ಬನ್ನಿ. ಮತ್ತೇನಾಗುತ್ತೆ ಅಂತ ಹೇಳಿದ್ರೆ ನಿಮ್ ಜೀವನದಲ್ಲಿ ನೀವು ಮತ್ತೆ ನೀವು ಏನ್ ಬೇಕಾದ್ರೆ ಮಾಡ್ಬೋದು. ಅದಕ್ಕೆ ಅವಕಾಶಗಳು ಅಂತಂದ್ರೆ ಆನ್ಲೈನ್ ಪಾಠ ಮಾಡಿ, ಟ್ಯೂಷನ್ ಸ್ಟಾರ್ಟ್ ಮಾಡಿ, ಇದು ಎಕ್ಸಾಂಪಲ್ ಹೇಳ್ತಾ ಇರೋದು. ಈ ರೀತಿ ಪ್ರತಿಯೊಬ್ಬ ವ್ಯಕ್ತಿಗೂ ಅಷ್ಟೇ, ಇದು ಟೀಚರ್ ವಿಚಾರ ಅಂತಾನೆ ಅಲ್ಲ, ಕಾರ್ಪೊರೇಟ್ ಅಲ್ಲಿ ಇರಿ ನೀವು, ನಾಳೆ ನೀವು ಯಾವ್ದೋ ಒಂದು ಡೆವಲಪರ್ ಆಗಿದ್ರಿ, ಇನ್ನೊಂದು ಯಾವ್ದೋ ಕೆಲಸ ಮಾಡ್ತಾ ಇದ್ರಿ, ಹೊರಗ್ ಬಂದ್ರಿ ಅಂತ ಇಟ್ಕೊಳ್ಳಿ, ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಜವಾಗ್ಲೂ ತುಂಬಾನೇ ಅವಕಾಶಗಳಿದೆ. ಆದ್ರೆ ನೀವು ಕಣ್ ತೆರೆದು ನೋಡ್ಬೇಕು, ಎಲ್ಲೋ ಒಂದ್ ಕಡೆ ನಿಮ್ಮತನವನ್ನ ಬಿಟ್ಕೊಡ್ದೆ ನೀವು ಜೀವನ ನಡೆಸ್ಬೇಕು. ಅವಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆಯನ್ನ ಮೆರೆಯೋದಕ್ಕೆ ಸಾಧ್ಯ. ಮತ್ ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ, ಎಲ್ಲೇ ಬದುಕಿದ್ರು ನೀವ್ ಹೇಗ್ ಬದುಕ್ಬೇಕು ಅಂದ್ರೆ ಲಿವ್ ಲೈಕ್ ಎ ಕಿಂಗ್ ಅಂತ ಹೇಳ್ತೀನಿ. ಅಂದ್ರೆ ನೀವ್ ಯಾರ ಹತ್ರನೇ ಕೆಲಸ ಮಾಡ್ತಾ ಇರಿ, ಇಲ್ಲ ಕೆಲಸ ಮಾಡಿಸ್ತಾ ಇರಿ, ನೀವು ರಾಜನ್ ತರನೇ ಬದುಕ್ಬೇಕು. ಯಾಕೆ ಅಂದ್ರೆ ನಿಮ್ಮ ಜೀವನ ನಿಮಗ್ ದೊಡ್ಡದು. ಹಂಗಾಗಿ ನಾನು ಹೇಳಿದ್ದು ಜೀವನ ಒಂದೇ ಬಾರಿ ಸಿಗೋದು. ಆದ್ರೆ ಇದ್ರೂ ನಾವು ನೆಮ್ಮದಿಯಾಗಿರ್ಬೇಕು, ನೆಮ್ಮದಿಯಾಗಿ ಜೀವನ ಕಳಿಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ಕಣಮ್ಮ.
ಹೌದು ಅಣ್ಣ, ಕರೆಕ್ಟಾಗಿ ಹೇಳಿದ್ರಿ.
ನೋಡಮ್ಮ, ಅದಕ್ಕೆ ಹೇಳಿದ್ದು ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ. ನೋಡಿದ್ರಲ್ಲ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ನಾವು ಡಿಸ್ಕಸ್ ಮಾಡಿದೀವಿ. ಇಲ್ಲಿ ಮೇಯ್ನ್ ಆಗಿ ಹೇಳಿದ್ದು ನೆಮ್ಮದಿಯಾಗಿರ್ಬೇಕು ಅಂತ. ನಿಮ್ ನೆಮ್ಮದಿ ನೀವು ಕಂಡ್ಕೊಂಡಿದ್ದೀರಾ. ಇಲ್ಲೇನಂತ ಹೇಳಿದ್ರೆ ನೆಮ್ಮದಿ ಪ್ರತಿಯೊಬ್ಬನಿಗೂ ಬೇಕೇ ಬೇಕು. ಹೆಲ್ತ್ is wealth ಅಂತ ಹೇಗೆ ಹೇಳ್ತೀವಲ್ಲ, ಅದೇ ರೀತಿ ನೆಮ್ಮದಿ ಪ್ರತಿಯೊಬ್ಬ ವ್ಯಕ್ತಿಯ ಜೀವನಕ್ಕೂ ತುಂಬಾನೇ ಮುಖ್ಯ. ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು, ಈ ಕಾನ್ಸೆಪ್ಟ್ ಇಷ್ಟ ಆಯ್ತು ಅಂತಂದ್ರೆ ಅದನ್ನ ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಒಳ್ಳೆ ವಿಚಾರಗಳು ಶೇರ್ ಆಗ್ಬೇಕು, ಯಾಕಂದ್ರೆ ನಮ್ಗೆ ಒಳ್ಳೆ ವಿಚಾರಗಳ ಅವಶ್ಯಕತೆ ಇದೆ. ಸೊ ಇದೇ ರೀತಿ ಲೈಫ್ ಲೆಸನ್ಗಳಿಗೆ ನಮ್ಮ ಚಾನೆಲ್ Voice of Teacher ನೋಡ್ತಾ ಇರಿ. ಮತ್ತೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ thank you, take care.